ಪುತ್ತೂರಿನ ಮಾಯ್ ದೆ ದೇವುಸ್ ಚರ್ಚ್ನಲ್ಲಿ ಮೌಂಡಿ ಗುರುವಾರದ ಪವಿತ್ರ ಆಚರಣೆ ಭಕ್ತಿಪೂರ್ಣವಾಗಿ ನಡೆಯಿತು. ಈ ವಿಶೇಷ ಧರ್ಮಾಚರಣೆಯಲ್ಲಿ ಮುಖ್ಯ ಗುರುಗಳಾಗಿ ವಂದನೀಯ ರೂಪೇಶ ತಾವರು ಬಲಿಪೂಜೆಯನ್ನ ನೆರವೇರಿಸಿದ್ರು. ಪೂಜೆಯಲ್ಲಿ ಶ್ರದ್ಧಾವಂತರ ಭಾಗವಹಿಸುವಿಕೆಗೆ ಗಮನ ಸೆಳೆಯಿತು. ಧರ್ಮೋಪದೇಶವನ್ನ ವಂದನೀಯ ರಾಯನ್ ಕ್ರಸ್ತ ನೀಡಿದ್ರು. ಅವರು ಈ ದಿನದ ಮಹತ್ವವನ್ನ ವಿವರಿಸ್ತಾ, ಯೇಸು ಕ್ರಿಸ್ತರು ತನ್ನ ಶಿಷ್ಯರ ಪಾದಗಳನ್ನ ಶುದ್ಧೀಕರಿಸುವ ಮುಖಾಂತರ ಎಲ್ಲಾ ಪ್ರಜೆಗಳಿಗೆ ಇತರರ ಪಾದಗಳನ್ನ ತೊಳೆಯಲು ಕರೆ ಕೊಟ್ರು. ಪಾದಗಳನ್ನ ತೊಳೆಯುವುದು ಅಂದ್ರೆ ಇತರರ ಸೇವೆ ಮಾಡುವುದು, ಇತರರ ಅಗತ್ಯತೆಗಳಿಗೆ ನಾವು ಸ್ಪಂದಿಸುವುದು, ಹಾಗೇನೆ ದಯೆಯನ್ನ ತೋರಿಸುವಂಥದ್ದು. ಯೇಸು ಕ್ರಿಸ್ತರು ತನ್ನಷ್ಟರೊಂದಿಗೆ ಕೊನೆಯ ಭೋಜನವನ್ನ ಮಾಡಿದ್ರು. ಈ ಗೋವಾ ಭೋಜನದಲ್ಲಿ ರೊಟ್ಟಿಯನ್ನ ಹಂಚಿದ್ರು, ಹಾಗೇನೆ ದ್ರಾಕ್ಷಾರಸವನ್ನ ಹಂಚಿದ್ರು. ಈ ಮೂಲಕ ಯೇಸು ಕ್ರಿಸ್ತರು ತಮ್ಮ ಜೀವನವನ್ನ ಪರರೊಂದಿಗೆ ಹಂಚಿಕೊಳ್ಳಲು ಕರೆ ಕೊಟ್ರು. ನಾವು ಎಲ್ಲರ ಪ್ರೀತಿಯನ್ನ ಮಾಡಿ ಬದುಕಬೇಕು ಎಂದು ಒತ್ತಿ ಹೇಳಿದ್ರು. ಶಿಷ್ಯರ ಪಾದ ತೊಳೆಯುವಂತಹ ಆಚರಣೆಯನ್ನ ಅತಿ ವಂದನೀಯ ಲಾರೆನ್ಸ್ ಮಸ್ಕರೆನಸ್ ಅವರು ನೆರವೇರಿಸಿದ್ರು. ಅವರೊಂದಿಗೆ ವಂದನೀಯ ಲೋಹಿತ್ ಮಸ್ಕರೆನಸ್ ಮತ್ತು ವಂದನೀಯ ಮ್ಯಾಕ್ಸಿಮ್ ಡಿಸೋಜಾ ಅವರು ಬಲಿಪೂಜೆಯಲ್ಲಿ ಭಾಗವಹಿಸಿದ್ರು. ಮಾಂಡಿ ಗುರುವಾರವು ಪವಿತ್ರ ವಾರದ ಪ್ರಮುಖ ಭಾಗವಾಗಿದ್ದು, ಈ ದಿನ ಯೇಸು ತನ್ನ ಶಿಷ್ಯರೊಂದಿಗೆ ಅಂತಿಮ ಭೋಜನವನ್ನ ಮಾಡಿದಾದ ದಿನ. ಈ ದಿನವೇ ಕ್ರಿಸ್ತನು ತನ್ನ ಶಿಷ್ಯರಿಗೆ ಸತ್ಯ ಸೇವೆಯ ಪಾಠವನ್ನ ಕಲಿಸಿದ್ರು. ಚರ್ಚಿನಲ್ಲಿ ನಡೆದ ಈ ಆಚರಣೆ ಭಕ್ತರಲ್ಲಿ ಆಧ್ಯಾತ್ಮಿಕ ಚೈತನ್ಯವನ್ನ ಉಂಟು ಮಾಡಿತು.